ಮಾಡಿ ಅಲ್ಲೊಂದು ಕಣಿವೆ ಇದೆ ಅಂತ, ಕಣಿವೆ ಸಿದ್ಧಗಿರಿ ಅಂತ. ಸಿದ್ಧಾರೂಢರಿಗೆ ಆರೂಢ ಜ್ಯೋತಿ ಶಕ್ತಿ ಬಂದಂತಹ ಜಾಗ, ಅಗ್ನಿ ಸ್ವರೂಪ. ಅವ್ರ ಹಚ್ಚಿ ದೀಪ ಇವತ್ತು ಸಿದ್ಧಾರೂಢ ಆರಿಲ್ಲ ದೀಪ.
ಅಲ್ಲಿ ಆ ಜಾಗದಲ್ಲಿ.
ಸಿದ್ಧಾರೂಢ ಮಠದಲ್ಲಿ. ಸಿದ್ಧಾರೂಢ ಮಠದಲ್ಲಿ.
ಮಠದಲ್ಲಿ, ಓಕೆ.
ಅಂತ ಒಂದು ದೀಪ, ಅಂತ ಒಂದು ಆರೂಢ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು. ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ 1000 ಗವಿ ಒಳಗಡೆ ಹೋಗ್ಬೇಕ್ರಿ.
ಇವಾಗೂ ಇದೆ?
ಇವತ್ತು ಇದೆ, ಸ್ಟಿಲ್ ಇದೆ. ಮತ್ತೆ 1.5 ಕಿಲೋಮೀಟರ್ ಬೆಟ್ಟ ಮೇಲಿದೆ. ಆ ಬೆಟ್ಟದ ಮೇಲೆ ದೀಪ ಹಚ್ಚುದ್ರಿ. 5 ಕಂಬಗಳ ದೀಪ ಇದೆ, 5 ಲೈನ್ ಕಂಬ ಇದೆ. ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಕಣಿವೆ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ರು ಮುಖದ ಮೇಲೂ ಬೆಳಕು ಬರುತ್ತೆ. ಅಲ್ಲಚ್ಚಿ ದೀಪದ ಬೆಳಕು ಇಲ್ಲಿ ಬರುತ್ತೆ ನೋಡ್ರಿ.
ಇವತ್ತಿಗೂ ಇವತ್ತಿಗೂ.
ಹ್ಞೂ ರೀ.
ನನ್ನ ಹೆಸರು ಹೇಳಿ ಗುರುಗಳು ಒಂದ್ ಸ್ವಲ್ಪ.
ಕಣಿವೆ ಸಿದ್ಧಗಿರಿ ರಟ್ಟಿಹಳ್ಳಿ ಅಂತ ಬರುತ್ತೆ ನೋಡ್ರಿ.
ರಟ್ಟಿಹಳ್ಳಿ.
ರಟ್ಟಿಹಳ್ಳಿಯಿಂದ ಒಂದು 4 ಕಿಲೋಮೀಟರ್ ಒಳಗಡೆ. ಬಹಳ ತಪಸ್ವಿ ಜಾಗ. ಇವತ್ತು ಸಿದ್ಧಾರೂಢನ ಅಜ್ಜ ಶಿವಲಿಂಗ ತೊಡೆ ಮೇಲೆ ಕುಣಿಸಿ ಪೂಜೆ ಮಾಡ್ತಾರೆ ಅಲ್ಲಿ. ಶಿವ ಮಗನ ರೂಪದಲ್ಲಿ ಅಜ್ಜನ ಇಟ್ಕೊಂಡು ಆರೂಢ ಶಕ್ತಿ ಅಂದ್ರೆ ಜ್ಯೋತಿ ಶಕ್ತಿಯನ್ನು ಕೊಟ್ಟಂತದ್ದು. ಇವತ್ತು ನೀವೆಲ್ಲ ಏನ್ ನೋಡಿದಿರಿ, ಆರೂಢ ಜ್ಯೋತಿ ಪ್ರಶಸ್ತಿಗಳು ಕೊಡ್ತಾರೆ, ಆರೂಢ ಜ್ಯೋತಿ ಇನ್ನೊಂದು ಒಂದೊಂದು ಎಲ್ಲ ಏನು ಅಜ್ಜರ್ದು ಇದ್ ಮಾಡ್ತಾರೆ. ಆರೂಢ ಜ್ಯೋತಿ ಅನ್ನೋ ಒಂದು ಕೀರ್ತಿ ಬಂದಿದ್ದೆ ಅಲ್ಲಿಂದ.
ರಟ್ಟಿಹಳ್ಳಿ ಹತ್ರ ಇದೆ.
ಕಣಿವೆ ಸಿದ್ಧಗಿರಿ ಅಂತ. ನಾವು ಹೋದ್ರೆ ಇನ್ ಸುಮ್ಮನೆ ಅಂತೂ ಹೋಗ್ಬರಲ್ರಿ. ಅಲ್ಲಂತೂ ಅಜ್ಜಾರ್ನ ಬಹಳ ಹುಡ್ಕಾಡ್ತೀವಿ. ಅಪ್ಪ, ನನ್ ಫೋನ್ ಇಡು.